ನಮಸ್ಕಾರ. ರಾಶಿಫಲ ದಿನಾಂಕ 10/4/2017 ಸೋಮವಾರ. ಮೊದಲಿಗೆ ಮೇಷರಾಶಿ. ವೈಯಕ್ತಿಕವಾಗಿ ಮತ್ತು ವೃತ್ತಿಗೆ ಸಂಬಂಧಿಸಿದ ಈ ದಿನವೂ ನಿಮಗೆ ಧನಾತ್ಮಕ ಸೂಚನೆಗಳನ್ನ ನೀಡಲಿದೆ. ನಿಮ್ಮ ವ್ಯವಹಾರವು ಇಂದು ಲಾಭದಾಯಕವಾಗಲಿದೆ. ವೃಷಭ ರಾಶಿ. ನಿಮ್ಮ ಸಿಹಿಯಾದ ಮಾತು ಇಂದು ಜನರ ಮನಸ್ಸನ್ನ ಗೆಲ್ಲಲಿದೆ. ಅಷ್ಟೇ ಅಲ್ಲದೆ ನಿಮ್ಮ ಪರಿಚಯಸ್ಥರ ಪಟ್ಟಿಯಲ್ಲಿ ಇನ್ನೂ ಸ್ವಲ್ಪ ಜನ ಸೇರಿಕೊಳ್ಳಬಹುದು. ಮಿಥುನ ರಾಶಿ. ಮಿಥುನ ರಾಶಿಯವರು ಇಂದು ಆಲೋಚನೆಗಳ ಸುಳಿಯಲ್ಲಿ ಸಿಲುಕಿಕೊಳ್ಳುವ ಸಾಧ್ಯತೆಗಳಿವೆ. ಪರಿಣಾಮವಾಗಿ ಮನಸ್ಸಿನಲ್ಲಿ ಗೊಂದಲ ಮತ್ತು ನಿರಂತರ ಆಲೋಚನೆಗಳು ನಿಮ್ಮನ್ನ ಕಾಡುತ್ತವೆ. ಕರ್ಕಾಟಕ ರಾಶಿ. ಹೊಸ ಯೋಚನೆಗಳನ್ನ ಪ್ರಾರಂಭಿಸಲು ನೀವು ಯೋಚನೆ ಹಾಕಿದ್ದಲ್ಲಿ ಇಂದು ಸೂಕ್ತ ದಿನ. ಅಷ್ಟೇ ಅಲ್ಲದೆ ನೀವು ಕೈಗೆತ್ತಿಕೊಳ್ಳುವ ಯಾವುದೇ ಯೋಚನೆಗಳಲ್ಲಿ ಇಂದು ಯಶಸ್ಸು ಕಟ್ಟಿಟ್ಟ ಬುತ್ತಿ. ಸಿಂಹರಾಶಿ. ಸಿಂಹರಾಶಿಗಳಿಗೆ ಇಂದು ಸರಾಸರಿ ದಿನ. ಆರ್ಥಿಕವಾಗಿ ನೀವು ಇಂದು ಸುಸ್ಥಿತಿಯಲ್ಲಿದ್ದರೂ ನಿಮ್ಮ ಖರ್ಚು ವೆಚ್ಚಗಳು ಹೆಚ್ಚಾಗಲಿವೆ. ನಿಮ್ಮ ಆತ್ಮೀಯರೊಂದಿಗಿನ ಮರುಸಂಪರ್ಕವು ಗೋಚರಿಸಲಿದೆ. ಕನ್ಯಾ ರಾಶಿ. ಆರೋಗ್ಯ, ಸಂಪತ್ತು ಮತ್ತು ಸಂತೋಷದ ಯೋಗವಿರುವಾಗ ಇದಕ್ಕಿಂತ ಹೆಚ್ಚು ಇನ್ನೇನ್ ಬೇಕು ಹೇಳಿ? ನಿಮ್ಮ ಪ್ರಗತಿಪರ ಚಿಂತನೆಗಳು ಮತ್ತು ಸಾಮಾಜಿಕ ಹೊಂದಾಣಿಕೆಗಳು, ನಿಮ್ಮ ಆಪ್ತರೊಂದಿಗಿನ ಬಾಂಧವ್ಯವು ಇಂದು ಸುಧಾರಣೆಯಾಗುತ್ತದೆ. ತುಲಾರಾಶಿ. ನಿಮ್ಮ ಕೆಟ್ಟ ಕೋಪ ಮತ್ತು ಒರಟು ಮಾತುಗಳು ಸಂಬಂಧಗಳನ್ನು ಹಾಳು ಮಾಡುವ ಸಾಧ್ಯತೆ ಇರುವುದರಿಂದ ಸಾಧ್ಯವಿದ್ದರೆ ಇಂದು ಸಂವಾದಗಳನ್ನು ತಪ್ಪಿಸಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇಂದು ಅತ್ಯದ್ಭುತ ದಿನ ಕಾದಿದೆ. ಈ ದಿನವು ಅವಕಾಶಗಳಿಂದ ತುಂಬಿರುತ್ತದೆ ಮತ್ತು ನಿಮ್ಮ ಕೆಲಸದಲ್ಲಿ ಯಶಸ್ವಿ ಫಲಿತಾಂಶಗಳು ಕಾಣುತ್ತೀರಾ. ಧನುರಾಶಿ. ಧನುರಾಶಿಯವರು ಈ ದಿನ ಸಂತೋಷಕರ ಚಟುವಟಿಕೆಗಳಲ್ಲಿ ಮತ್ತು ಆಸಕ್ತಿಗಳಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತೀರಾ. ವಿವಾಹಿತರು ತೀವ್ರ ಸಂತೋಷ ಹಾಗೂ ಉತ್ಸಾಹವನ್ನ ಹೊಂದುತ್ತೀರಾ ಎಂದು ಗ್ರಹಗತಿಗಳು ತಿಳಿಸುತ್ತವೆ. ಇನ್ನು ಮಕರ ರಾಶಿ. ಇಂದಿನ ದಿನವು ಎರಡು ಭಾಗಗಳನ್ನಾಗಿ ಮಾಡಿದಂತಿರುತ್ತದೆ. ಪ್ರಾರಂಭದ ಭಾಗವು ಅನುಕೂಲಕರವಾಗಿದ್ದರೆ ಮತ್ತೆ ಎರಡನೇ ಭಾಗವು ಸ್ವಲ್ಪ ಅನಾನುಕೂಲದಿಂದ ಕೂಡಿರುತ್ತದೆ. ಕುಂಭರಾಶಿ. ಕುಂಭರಾಶಿಯವರು ಯಾವುದೇ ಕೆಟ್ಟ ಅಥವಾ ಅನೈತಿಕ ಯೋಚನೆ ಅಥವಾ ಆಲೋಚನೆಗಳಿಂದ ದೂರ ಇರುವುದು ಒಳ್ಳೆಯದು. ನಿಮ್ಮ ಮಾತು ಮತ್ತು ಸಿಡುಕಿನ ಮೇಲೆ ನಿಯಂತ್ರಣವಿರಲಿ. ಸಾಧ್ಯವಿದ್ದಷ್ಟು ಕುಟುಂಬದವರೊಂದಿಗೆ ಕಾಲವನ್ನ ಕಳೆಯಿರಿ. ಕೊನೆಯದಾಗಿ ಮೀನರಾಶಿ. ನಿಮ್ಮ ದೈನಂದಿನ ಕಾರ್ಯಗಳಿಂದ ದೂರವಿರಿ. ಸೋಮವಾರವಾಗಿದ್ರೂ ನಿಮ್ಮ ಕೆಲಸಕ್ಕೆ ಹಾಜರಾಗಲೇಬೇಕಿದ್ದರೂ ಪರವಾಗಿಲ್ಲ. ಇಲ್ಲವಾದಲ್ಲಿ ನೀವು ಕೆಲ ಹೊತ್ತು ಮನರಂಜನೆಗಾಗಿ ಸ್ವಲ್ಪ ಹೊತ್ತು. ಅಷ್ಟೇ ಅಲ್ಲದೆ ನಿಮ್ಮ ಗ್ರಹಗತಿಗಳು ಎಲ್ಲ ಖುಷಿ ಸಂತೋಷಕರ ಆಸಕ್ತಿಗಳಲ್ಲಿ ಅನುಕೂಲಕರವಾಗಿವೆ. ಇದರಿಂದಾಗಿ ಹೊರಗೆ ಹೋಗಿ ವಿನೋದ, ಸಡಗರ ಸಂಭ್ರಮದಲ್ಲಿ ಆನಂದಿಸುವಂತೆ ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಕಳೆಯುವಂತೆ ಆಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.